ಎಲ್ಲರಿಗೂ ನಮಸ್ಕಾರ ರೀ, ನಾನು ಶ್ವೇತಾ. ಒಬ್ಬ ಕನ್ನಡಿಗಳಾಗಿ ಕನ್ನಡ ನಿರೂಪಕಿಯಾಗಿರುವಂತಹ ನನಗ ಪ್ರತಿದಿನಾನು ಕನ್ನಡ ಹಬ್ಬನೇ ರೀಪ. ಆದ್ರ ಈ ನವೆಂಬರ್ ತಿಂಗಳನಾಗ ಅಲ್ಲಲ್ಲಿ ಕನ್ನಡಿಗರು ಬಹಳ ವಿಶೇಷವಾಗಿ ವಿಭಿನ್ನವಾಗಿ ರಾಜ್ಯೋತ್ಸವ ಆಚರಣೆ ಮಾಡ್ತಾರ. ಅಂಥದೇ ಒಂದು ರಾಜ್ಯೋತ್ಸವದ ವಿಶೇಷ ಸಂಚಿಕೆ ಮಾಡ್ಲಿಕ್ಕೆ ನಾ ಇವತ್ ಬಂದಿನಿ. ಇದು TV Vikrama Kesari Bath, ನಿಮ್ಮ ರುಚಿ ಅಭಿರುಚಿಯ ಮಾತು. ರಾಜ್ಯೋತ್ಸವದ ವಿಶೇಷ ಅಂತ ಹೇಳ್ದೆ. ಈಗ ನೋಡ್ರಿ, ಕನ್ನಡ ಭಾಷೆದಾಗ ನಮ್ ಉತ್ತರ ಕರ್ನಾಟಕ ಕನ್ನಡ ಐತಿ, ಬೆಂಗಳೂರು ಕನ್ನಡ ಅದ, ಮಂಡ್ಯ ಕನ್ನಡ ಅದ, ಕುಂದಾಪುರ ಕನ್ನಡ ಅದ. ನೋಡ್ರಿ, ಭಾಷೆನಾಗೆ ಎಷ್ಟು ವೈವಿಧ್ಯತೆ ನಮ್ಮ ಕನ್ನಡ. ಹಂಗೆ ಎಲ್ಲಾ ಕಡೆದು ಊಟಾನು ಅಷ್ಟೇ ಭಾರಿ ರುಚಿ ರುಚಿಯಾದ ಡಿಫ್ರೆಂಟ್ ಆದ ಊಟ ಎಲ್ಲಾ ನಮ್ಮ ಇಡೀ ರಾಜ್ಯದಾಗ. ಸೊ ಹೀಗಾಗಿ ಎಲ್ಲಾ ಊಟನು ಒಂದೇ ತಟ್ಟೆ ಒಂದೇ ಪ್ಲೇಟ್ನಾಗ ಸಿಗುವಂತ ಜಾಗಕ್ ನಾ ಬಂದಿನಿ. ಅಖಂಡ ಕರ್ನಾಟಕ ಥಾಲಿ ಸಿಗ್ತದ ಇಲ್ಲಿ. ಎಲ್ಲಪ್ಪ ಅಂದ್ರ ರಾಜಾಜಿನಗರ ಮೆಟ್ರೋ ಸ್ಟೇಷನ್ ಅಗದಿ ಸಮೀಪ ಇರುವಂತಹ Sai Sogadu hotel. ಈ hotel Location ನಮ್ ಡಿಸ್ಕ್ರಿಪ್ಷನ್ ಹಾಕಿರ್ತೀವಿ, ಚೆಕ್ ಮಾಡ್ರಿ. ತಡ ಮಾಡೋದ್ ಬೇಡ, ಬರ್ರಿ ಹೋಗೋಣ. ನಾ ಖರೆ ಅಂದ್ರು ನೋಡ್ರಿ, ರಾಜಾಜಿನಗರದಾಗಿರುವಂತಹ Sai Sogadu ಹುಡುಕಾಡ್ಕೊಂಡ್ ಬಂದಿದ್ದು ಜೋಳದ ರೊಟ್ಟಿ ಮುಟಗಿ ಸಲುವಾಗಿ. ನಾವು ಮನ್ಯಾಗ ಮಾಡುವಂತಹ ಮುಟಗಿ ಮತ್ತ ರೊಟ್ಟಿ ಒಗ್ಗರಣೆ ಇದೆಲ್ಲ ಹೋಟೆಲ್ನಾಗ ಸಿಗ್ತದ ಅಂತ ಗೊತ್ತೇ ಇರ್ಲಿಲ್ಲ ನನಗ. ಇದ್ರ ಸಲುವಾಗಿ ಹುಡುಕಾಡ್ಕೊಂಡ್ ಬಂದೀನಿ. ಈಗ ರೊಟ್ಟಿ ಒಗ್ಗರಣಿ ಮತ್ತ ಜೋಳದ ರೊಟ್ಟಿ ಮುಟಗಿ ಫಸ್ಟ್ ಕ್ಲಾಸ್ ನೋಡಿದ್ದೆ ನಾನು, ಇಲ್ಲಿ ಟೇಸ್ಟ್ ಮಾಡ್ಬೇಕಂತೆ ಬಂದೀನಿ. ಇದ್ರ ಜೊತೆಗೆ ಇವತ್ತ ಅಖಂಡ ಕರ್ನಾಟಕ ಥಾಲಿ ಇಡೀ ನವೆಂಬರ್ ತಿಂಗಳು ಸಿಗ್ತದ ಇದು. ಅಖಂಡ ಕರ್ನಾಟಕ ಥಾಲಿ ಕರ್ನಾಟಕದ ಎಲ್ಲಾ ಭಾಗದಾಗ ಸಿಗುವಂತ ಊಟ ಇಲ್ಲಿ ಒಂದೇ ಪ್ಲೇಟ್ನಾಗ ಥಾಲಿನಾಗ. ಬರ್ರಿ, ತಡ ಮಾಡೋದ್ ಬೇಡ. ನಾವು ರಾಜಾಜಿನಗರದ Sai Sogadu ಒಳಗ ಅಡಿಗೆ ಮನಿ ಒಳಗ ಬಂದ್ಬಿಟ್ಟಿನ್ರಿ. ಇಲ್ಲಿ ಭಾರಿ ಹೊಸ ಐಟಮ್ ನನಗ್ ಗೊತ್ತಾಗ್ಯದ, ರೊಟ್ಟಿ ಒಗ್ಗರಣಿ, ಒಗ್ಗರಣಿ ರೊಟ್ಟಿ ಅಥವಾ ರೊಟ್ಟಿ ಒಗ್ಗರಣಿ ಅಂತ. ಬರೇ ಜೋಳದ ರೊಟ್ಟಿ ಉಂಡಿದ್ ಗೊತ್ತಿತ್ತು, ಮುಟ್ಗಿ ನಾವ್ ಮನ್ಯಾಗ ಮಾಡ್ತಿದ್ವಿ. ಇಲ್ಲಿ ಮುಟ್ಗಿ ಸಲುವಾಗಿ ಬಂದಿನ ನಾ ಇಲ್ಲಿ ಸಾಯಿ ಸೊಗಡುನ್ಯಾಗ. ಮುಟ್ಗಿನೂ ಭಾರಿ ಫಸ್ಟ್ ಕ್ಲಾಸ್. ಈಗ ರೊಟ್ಟಿ ಒಗ್ಗರಣಿ ಅಂತ ರೊಟ್ಟಿನ ಮಾಡಿದ ರೊಟ್ಟಿ ಸ್ವಲ್ಪ ಒಣಗಿರ್ತೈತಿ, ಅದನ್ನ ಸ್ವಲ್ಪ ನೆನ್ಸಿ ಹಿಂಗ ಈ ಚುರುಮುರಿ ಅವಲಕ್ಕಿ ಹೆಂಗ್ ತೊಯ್ಸ್ತಾರಲ್ಲ ಆ ತರ ಅದನ್ನ ಸ್ವಲ್ಪ ತೋಯಿಸಿ ಸ್ವಲ್ಪ ಹಿಂಗ್ ಉದ್ರುದ್ರು ಮಾಡಿ ಅದಕ್ಕೊಂದಿಷ್ಟು ಮಸಾಲ ಮತ್ತ ಕೊತ್ತಂಬರಿ, ನಿಂಬೆ ಹಣ್ಣು, ಉಪ್ಪು ಎಲ್ಲಾ ಹಾಕಿಟ್ಟಿರ್ತಾರ. ಸೊ ಈಗ ಒಗ್ಗರಣೆ ಹಾಕ್ಯಾರ, ಭಾರಿ ಫಸ್ಟ್ ಕ್ಲಾಸ್. ಏನೇನು ಒಗ್ಗರಣೆ ಹಾಕ್ಯಾರ ಹೇಳ್ತೀನಿ ನಿಮಗ್, ಮಿಕ್ಸ್ ಮಾಡ್ಕೋತೆ. ಇದಕ್ ಮೊದಲ ತುಪ್ಪ ಹಾಕ್ಯಾರ, ತುಪ್ಪ ಹಾಕಿ ಒಂದಿಷ್ಟು ಸೋಂಪ್ ಹಾಕ್ಯಾರ, ಬಹಳಷ್ಟು ಉಳ್ಳಾಗಡ್ಡಿ ಹಾಕ್ಯಾರ, ಮಸ್ತ್ ಉಳ್ಳಾಗಡ್ಡಿ ಹಾಕಿ ಫ್ರೈ ಮಾಡ್ಯಾರ. ಉಳ್ಳಾಗಡ್ಡಿ ಎಲ್ಲಾ ಫ್ರೈ ಆದ್ಮೇಲೆ ಒಂದಿಟ್ಟು ಅರ್ಶಿಣ, ಒಂದ್ ಸ್ವಲ್ಪ ಖಾರ, ಮಸಾಲ ಎಲ್ಲಾ ಹಾಕಿ ಆ ನೆನ್ಸಿದ್ದ ರೊಟ್ಟಿ ಐತಲ್ಲ, ಆ ರೊಟ್ಟಿ ಆ ಮಸಾಲ ಹಾಕಿದ್ ರೊಟ್ಟಿ ಇದ್ರ ಮಿಕ್ಸ್ ಮಾಡಿ ಮಸ್ತ್ ಬಿಸಿ ಆಗೈತಿ ಈಗ, ಭಾರಿ ಮಸ್ತ್. ಮ್ಯಾಲ ಗಾರ್ನಿಶಿಂಗ್ ಅಂದ್ರ ಕೊತ್ತಂಬರಿ ಮತ್ತ ಕೊಬ್ಬರಿ ಎಲ್ಲ ಒಂಚೂರು ಏನೋ ಮಸಾಲ ರೆಡಿ ಮಾಡ್ಯಾರ, ಸೀಕ್ರೆಟ್ ಇಂಗ್ರೀಡಿಯೆಂಟ್ ಇರ್ತಾವ ಹಂಗ. ಆಮೇಲೆ ಹಸಿ ಶೇಂಗಾ, ಅದು ಭಾರಿ ಟೇಸ್ಟ್ ಕೊಡಂಗ್ ಕಾಣ್ತದ, ಇದು ನೋಡಿದ್ರೆ ಭಾರಿ ಅದ. ಕರ್ಬೇವು, ಹಸಿ ಶೇಂಗಾ, ಕೊಬ್ಬರಿ ಮಸ್ತ್ ಟೇಸ್ಟ್. ಇದು ಒಗ್ಗರಣೆ ರೊಟ್ಟಿ ಅಂತ ನೋಡ್ರಿ. ಈಗ ಪ್ಲೇಟಿಗೆ ಸರ್ವ್ ಮಾಡ್ಬಿಡೋಣ, ಹೆಂಗ್ ಅನಸ್ತದ ಅಂತ ಹೇಳಿ. ರೊಟ್ಟಿ ಒಗ್ಗರಣೆ ರೆಡಿ ಆಗ್ಯದ, ಮಸ್ತ್ ತಿಂದು ಬಿಡುದೇ ಈ ಕೆಲ್ಸ. ನೋಡ್ರಪ್ಪ, ಸೀದಾ ರೊಟ್ಟಿ ಒಗ್ಗರಣೆ ಅಡ್ಗಿ ಮನ್ಯಾಗ ಎಲ್ಲ ಮಿಕ್ಸ್ ಮಾಡಿ ಹಾಕೊಂಡ್ ತಂದಿನಿ. ಸೀದಾ ಇಲ್ಲೇ ಬಂದ್ ಕುಂತೀನಿ, ಈಗ ತಿಂದು ಬಿಡ್ತೀನಿ. ಟೆಂಪ್ಟ್ ಆಗ್ಲಿಕತ್ತದ ರೊಟ್ಟಿ ಒಗ್ಗರಣೆ, ಫಸ್ಟ್ ಟೈಮ್ ಕೇಳಲಿಕತ್ತೀನಿ ನಾನು. ನಾವ್ ರೊಟ್ಟಿ ಮುರಿ ಅಂತ ಅದೊಂದ್ ಸ್ವಲ್ಪ ಬೇರೆ ತರ ಮಾಡ್ತಿದ್ವಿ. ವಾ, ಸ್ವರ್ಗ ಸ್ವರ್ಗ. ಫಸ್ಟ್ ತುಪ್ಪದಾಗ ಒಗ್ಗರಣೆ ಹಾಕ್ಯಾರ, ಆ ತುಪ್ಪದ ಘಮ, ತುಪ್ಪದ ಟೇಸ್ಟ್ ಭಾರಿ ಅದ್ಭುತ ಬರ್ಲಿಕತ್ತದ. ಹಂಗೆ ರೊಟ್ಟಿನ ಈ ತರ ತಿನ್ಬೋದಂತ ಗೊತ್ತಿರ್ಲಿಲ್ಲಪ್ಪ ನನಗ. ಇದ್ರಾಗಿನ ಹಸಿ ಶೇಂಗಾ, ಉಳ್ಳಾಗಡ್ಡಿ, ಕೊಬ್ಬರಿ, ಕೊತ್ತಂಬರಿ ಎಲ್ಲಾನು ಏನ್ ಭಾರಿ ಟೇಸ್ಟ್ ಕೊಡ್ಲಿಕತ್ತ ಅಂದ್ರ ರೊಟ್ಟಿ ಜೊತೆ ಕಾಂಬಿನೇಷನ್. ಆಮೇಲೆ ಎಲ್ಲಕ್ಕಿನ್ನ ಭಾಳ ಇಂಪಾರ್ಟೆಂಟ್ ಅಂದ್ರೆ ಇದ್ರಾಗ ಏನೋ ಒಂದು ಸೀಕ್ರೆಟ್ ಮಸಾಲ, ನಮ್ಮ ಈ Sai Sogadu ಹೋಟೆಲ್ನಾಗ ಆ ಮಸಾಲ ರೆಡಿ ಮಾಡಿ ಇಟ್ಕೊಂಡಾರ, ಅದು ಸೀಕ್ರೆಟ್ ಇಂಗ್ರೀಡಿಯೆಂಟ್. ಅದನ್ನ ಮುಟ್ಗಿಗೂ ಹಾಕ್ತಾರ, ಮುಟ್ಗಿಗೆ ಹಾಕಿ ತುಪ್ಪದ ಮುಟ್ಗಿ ಮಾಡ್ತಾರ. ಇದು ರೊಟ್ಟಿ ಒಗ್ಗರಣೆ ಭಾರಿ ಫಸ್ಟ್ ಕ್ಲಾಸ್. ಇದು ಮಾಡಿದ್ದು ನೋಡಿ ನನ್ ಕಣ್ಣಾರೆ ನಾನೇ ನೋಡಿ ಮಿಕ್ಸ್ ಮಾಡಿ ತಗೊಂಡ್ ಬಂದೀನಿ. Best, the best taste. ನೀವು ಬಂದಾಗ ರೊಟ್ಟಿ ಒಗ್ಗರಣೆ ತಿನ್ಲಾರ್ದೆ ಹೋಗ್ಲೇಬ್ಯಾಡ್ರಿ ನೀವು. ಭಾರಿ ಸ್ವರ್ಗ, ಸ್ವರ್ಗದಂತ ಟೇಸ್ಟ್, ಹೆವನ್ಲಿ ಟೇಸ್ಟ್ ಅಂತೀವಲ್ಲ ಹಂಗದ. ಈ ರೊಟ್ಟಿ ಒಗ್ಗರಣೆ ಫಸ್ಟ್ ಕ್ಲಾಸ್ ಅದ ರೀ, ಭಾರಿ ಎಂಜಾಯ್ ಮಾಡ್ಲಿಕತ್ತೀನಿ ನಾ. ಇದು ಮಾತ್ರ ನೀವು ತಿನ್ಲಾರ್ದೆ ಹೋಗಬೇಡ್ರಿ.
ಇಲ್ಲಿ ನೋಡ್ರಪ್ಪ, ಈ ಇಡೀ ಸೆಕ್ಷನ್ ಇಲ್ಲಿ ನೋಡ್ಲಿಕತ್ತೀರಿ ನೀವು, ಟೇಬಲ್ಸ್ ರಿಸರ್ವ್ಡ್. ಉತ್ತರ ಕರ್ನಾಟಕದ ಊಟಕ್ಕಾಗಿ, ಅಖಂಡ ಕರ್ನಾಟಕದ ಊಟಕ್ಕಾಗಿ ಟೇಬಲ್ಗಳನ್ನ ಕಾಯ್ದಿರಿಸಲಾಗಿದೆ. ಧನ್ಯವಾದಗಳು. ನೋಡ್ರಿ, ಇಡೀ ತಿಂಗಳ ನವೆಂಬರ್ ತಿಂಗಳು ಸಿಗುವಂತ ಅಖಂಡ ಕರ್ನಾಟಕ ಊಟ ಐತಲ್ಲ, ಇಲ್ಲೇ ಸರ್ವ್ ಮಾಡೋದು. ಇಲ್ಲೆಲ್ಲ ಟೇಬಲ್ಸ್ ರಿಸರ್ವ್ ಮಾಡಿಟ್ಟಿದ್ದಾರೆ. ಯಾರು ಈ ಊಟನ ತಗೊಳ್ತಾರಲ್ಲ ಅವ್ರು ಇಲ್ಲಿ ಬಂದು ಕೂತ್ಕೋಬಹುದು. ಬರ್ರಿ, ಹಂಗಂದ್ರ ಶುರು ಮಾಡ್ಬಿಡೋಣ. ಅಖಂಡ ಕರ್ನಾಟಕ ಥಾಲಿ ಹೆಂಗಿರ್ತಂತ ನೋಡ್ಬಿಡೋಣ. ನೋಡ್ರಿ, ನಾನು ಅಖಂಡ ಕರ್ನಾಟಕ ಥಾಲಿ ತಗೊಳ್ಳಿಕತ್ತೀನಿ ಈಗ. ಈ ಅಖಂಡ ಕರ್ನಾಟಕ ಥಾಲಿದಾಗ ಫಸ್ಟ್ welcome drink ಕೊಡ್ಲಿಕತ್ತಾರ. ಕುಡಿದ್ ನೋಡ್ಬಿಡೋಣ ಹೆಂಗದಂತ. ಮಸ್ತದ. ಈ ಅಖಂಡ ಕರ್ನಾಟಕ ಥಾಲಿ 399 ರೂಪಾಯಿ, 400 ರೂಪಾಯಿ 1 ರೂಪಾಯಿ ಕಡಿಮೆ ಈ ಥಾಲಿ. ಬಟ್ ಇಲ್ಲಿ ಹೆಂಗದ ಅಂದ್ರ 400 ರೂಪಾಯಿದ ಥಾಲಿ ಐತ್ಲಾ, ಇಬ್ರು ಊಟ ಮಾಡಬಹುದು, ಶೇರಿಂಗ್ ಮಾಡ್ಕೋಬಹುದು. ಅವಾಗ ಅನ್ಲಿಮಿಟೆಡ್ ಅಂದ್ರೆ ಜಾಸ್ತಿ ರೊಟ್ಟಿ ಅದು ಸಿಗುದಿಲ್ಲ. ಬಟ್ ಇಬ್ರು ಊಟ ಮಾಡೋಷ್ಟು ಅವೆಲ್ಲ ವೆರೈಟಿ ಇರ್ತಾವ, ಇಬ್ರುನು ಊಟ ಮಾಡಬಹುದು. ಸೊ ಈ welcome drink ಮೊದಲು ಇದನ್ನ ಸವಿತೇನೆ. ಯಪ್ಪ, ಎಷ್ಟು ಬಟ್ಲ ನೋಡ್ರಿ ಇಲ್ಲಿ. 1 2 3 4 5 6 7 8 9 10 11 ಸುತ್ತ ಬಟ್ಲವ. ನಡು 3 ದೊಡ್ಡ ಬೌಲ್ ಅರ್ದಾವ. ಒಟ್ಟು 14 ಇಲ್ಲೇ ಕಾಣ್ಲಿಕತ್ತಾವ ಖಾಲಿ ಬಟ್ಲೆಗೆ ಒಂದೊಂದಾಗಿ ಬರ್ತಾವ ನೋಡ್ರಿ ಇದ್ರಾಗ.
ಇದು ಸ್ಯಾಲೆಡ್.
ಹಸಿ ಶೇಂಗಾ, ಹಸಿ ಶೇಂಗಾದಿಂದ ಮಾಡಿದಂತಹ ಕೋಸಂಬರಿ ಸ್ಯಾಲಡ್ ಅನ್ಬಹುದು. ಹಸಿ ಶೇಂಗಾ ಕುದಿಸಿದ್ದು
ಖಾರ, ಹಸಿಮೆಣಸಿನ್ಕಾಯಿ ಖಾರ.
ಬತ್ ನೋಡ್ರಿ ನಮ್ಮ ಉತ್ತರ ಕರ್ನಾಟಕದ್ದು. ಜಾಸ್ತಿ ಖಾರ ತಿನ್ನೋ ಮಂದಿಗೆ ಹಸಿ ಖಾರ ಇದು, ಎದ್ರಾಗ ಬೇಕಾದಾಗ ಹಾಕೊಂಡ್ ತಿನ್ಲಿಕ್ಕ ಎಕ್ಸ್ಟ್ರಾ ಆಪ್ಷನ್ ಇದು. ಪುಂಡಿ ಪಲ್ಯ ಚಟ್ನಿ, ಎಸ್, ರೊಟ್ಟಿ ಪುಂಡಿ ಪಲ್ಯ ಬಹಳ ಫೇಮಸ್. ಹಂಗೆ ಚಟ್ನಿನೂ ಮಾಡ್ತೀವಿ ಇದ್ರದ್ದು. ಬೆಳ್ಳುಳ್ಳಿ ಹಾಕಿ, ಬಹಳ ಬೆಳ್ಳುಳ್ಳಿ ಸ್ಟ್ರಾಂಗ್ ಇರುವಂತ ಚಟ್ನಿ ಇದು, ಮಸ್ತ್ ಹತ್ತದ. ಹುಳಿ ಹುಳಿ ಇರ್ತೈತಿ ಸ್ವಲ್ಪ, ಹಂಗ ಬೆಳ್ಳುಳ್ಳಿ ಫ್ಲೇವರ್ ಇರ್ತೈತಿ.
ಇದು ಹೀರಿಕಾಯಿ ಪಲ್ಯ.
ಹೀರಿಕಾಯಿ ಅಡಗಾಯಿ, ಈಗ ಸಣ್ಣದಾಗಿ ಹೋಳಿ ಮಾಡುವಂತದ್ದು ಹೀರಿಕಾಯಿ ಪಲ್ಯ. ಇದು ನೋಡ್ರಿ ದೊಡ್ಡದೈತಿ. ಈಗ ಬದ್ನಿಕಾಯ್ದ ಹೆಂಗ್ ಅಡಗಾಯಿ ಮಾಡ್ತೀವಲ್ಲ ಎಣ್ಣಿಗಾಯಿ ಅಂತ, ಹಂಗ ಹೀರಿಕಾಯ್ದ ಎಣ್ಣಿಗಾಯಿ ಇದು.
ಮೊಳಕೆ ಕಾಳು.
ಮೊಳಕೆ ಕಾಳು, ಹೆಸರು ಕಾಳಿಂದು ಮೊಳಕೆ ಕಾಳು ಉಸುಳಿ, ನಮ್ ಕಡೆ ಉಸುಳಿ ಅಂತೀವಿ. ಅಕ್ಕಿ ನುಚ್ಚ, ಹಂಗ ಜೋಳದ ನುಚ್ಚನು ಮಾಡ್ತೀರೇನ್ ಯಾವಾಗರೆ?
ಹಾ. ಮಾಡ್ತೀವಿ.
ಅಕ್ಕಿ ನುಚ್ಚು, ಜೋಳದ ನುಚ್ಚುನು ಮಾಡ್ತೀವಿ ನಮ್ ಕಡೆ. ಇವತ್ತು ಅಕ್ಕಿ ನುಚ್ಚದ ಈ ಥಾಲಿದಾಗ. ಥಾಲಿ ಅಂದ ಮೇಲೆ ಸ್ವೀಟ್ ಐಟಮ್ ಇರ್ಲೇಬೇಕು, ಹಿಂಗಾಗಿ ಇದು ಗಸಗಸೆ ಪಾಯಸ.
ಉದುರುಬೇಳೆ ಪಲ್ಯ ಅಂತಾರಲ್ಲ.
ಈ ಹೆಚ್ಚಾನೆಚ್ಚ ನಾವು ಊರಿಗೆ ಹೋಗ್ಬೇಕು, ಬುತ್ತಿ ಕಟ್ಕೊಳ್ಳೋ ಮುಂದ ಉದುರು ಬ್ಯಾಳಿ ಪಲ್ಯ ಜಾಸ್ತಿ ಪ್ರಿಫರ್ ಮಾಡ್ತೀವಿ. ಯಾಕಂದ್ರ ಉದುರು ಬ್ಯಾಳಿ ಅಂದ್ರ ಅದು ಕೆಡಂಗಿಲ್ಲ, ಒಂದ್ 2 ದಿನದ ತನ ಆರಾಮ್ ಕಟ್ಕೊಂಡು ಊಟ ಮಾಡ್ಬೋದು. ಪೂರಿನೂ ಕೊಡ್ತಾರ, ಜೊತೆಗೆ ಜೋಳದ ರೊಟ್ಟಿನೂ ಕೊಡ್ತಾರ. ನೋಡ್ರಿ, ಆಲ್ರೆಡಿ ಒಂದಷ್ಟು ಬಟ್ಟಲ್ದಾಗ ಎಲ್ಲ ತುಂಬ್ಸಾರ. ಈಗ ಉಸುಳಿ ಆಗಿರ್ಬೋದು, ಹೀರಿಕಾಯಿ ಎಡಗಾಯಿ, ಪುಂಡಿ ಪಲ್ಯ ಚಟ್ನಿ, ಗಸಗಸೆ ಪಾಯಸ, ಪೂರಿ ಎಲ್ಲ ಬಂದದ. ಇನ್ನು ಬಿಸಿ ಬಿಸಿ ಅನ್ನ, ಸಾಂಬಾರ್, ರಸಮ್, ಬಿಸಿ ರೊಟ್ಟಿ, ಇನ್ನ ಬಿಸಿ ಮುಟಗಿ ಇದೆಲ್ಲ ಇನ್ನ ತರ್ಲಿಕತ್ತಾರ. ಆನ್ the way ಅದ, ಟೈಮ್ ವೇಸ್ಟ್ ಮಾಡೋದ್ ಬೇಡ. ಇದು ಭಾಳ ಚಂದ ಕಾಣ್ಲಿಕತ್ತದ. ಶೇಂಗಾದ ಸ್ಯಾಲಡ್ ಇದು, ಕೋಸಂಬರಿ ಶೇಂಗಾದು, ಶೇಂಗಾ ಹಸಿ ಶೇಂಗಾನ ಕುದಿಸಿ ಕೊಬ್ಬರಿ, ಹಸಿ ಮೆಣಸಿನ್ಕಾಯಿ, ಗಜ್ಜರಿ ಎಲ್ಲ ಕಾಣ್ಲಿಕತ್ತ ಇದ್ರಾಗ. ಮಸ್ತ್ ಹಸಿ ಶೇಂಗಾ ಅದನ್ನು ಕುದಿಸಿದ್ದು. ಬಹಳಷ್ಟು ಜನರಲ್ಲಿ ಒಂದು ತಪ್ಪು ತಿಳುವಳಿಕೆ ಇರ್ತದ, ಶೇಂಗಾ ಅಂದ್ರ ಅದ್ರಲ್ಲಿ ಫ್ಯಾಟ್ನೆಸ್ ಜಾಸ್ತಿ ಇರ್ತದ ಅಂತ ಹೇಳಿ ಶೇಂಗಾದ ಹಿಂಡಿ ಭಾಳ ಮಂದಿ ತಿನ್ನೋದಿಲ್ಲ. ಆದ್ರ ಶೇಂಗಾದಾಗಿರೋದು ಗುಡ್ ಫ್ಯಾಟ್. ಮೊಸರನ್ನ, ಸಾಂಬಾರು, ರಸಮ್ಮು, ಹಿತ್ಕಿದ ಬೇಳೆ ಸಾರು ಇದು, ಅವರೆಕಾಳ್ದು ಹಿತ್ಕಿದ ಬೇಳೆ ಸಾರು ಇದು. ಇದಕ್ಕೆ ಅನ್ನೋದು ನೋಡ್ರಪ್ಪ, ಅಖಂಡ ಥಾಲಿ ಅಂತ, ಅಖಂಡ ಕರ್ನಾಟಕ ಥಾಲಿ ನೋಡ್ರಿ. ಒಂದೇ ಪ್ಲೇಟ್ನ್ಯಾಗ ನಿಮಗ ಸಜ್ಜಿ ರೊಟ್ಟಿ ಸಿಗ್ಲಿಕತ್ತದ, ನೀರ್ ದೋಸೆ ಸಿಗ್ಲಿಕತ್ತದ, ಅಕ್ಕಿ ರೊಟ್ಟಿ ಸಿಗ್ಲಿಕತ್ತದ. ಏನ್ ವೆರೈಟಿ ನೋಡ್ರಿ ನೀವು.
Bisibele bath,
Bisibele bath, white rice,
white rice, ಇದು ಮಸ್ಟರ್ಡ್ ರೈಸ್,
ಮಸ್ಟರ್ಡ್ ರೈಸಾ,
ಮತ್ತೆ ಇದು ಶೇಂಗಾ ಹೋಳಿಗೆ,
ಶೇಂಗಾ ಹೋಳಿಗೆ.
ಮತ್ತೆ ಇದರಲ್ಲಿ ತುಪ್ಪ.
ಹೌದು, ತುಪ್ಪ ಹಾಕೊಂಡಿಲ್ಲ ಅಂದ್ರೆ ಚಂದ ಹತ್ತಲ್ಲ ನಮಗ. ತುಪ್ಪ ಹಾಕೊಂಡು ಊಟ ಮಾಡೇ ರೂಢಿ.
ಸೊ ಇದ್ರ ಜೊತೆಗೆ ಮಾದ್ಲಿ ಅಂತ ಬರುತ್ತೆ.
ಹಾ,
ಮಾದ್ಲಿಗೆ ಎಕ್ಸ್ಟ್ರಾ ತುಪ್ಪ.
ಅದಕ್ಕೊಂದಿಷ್ಟು ತುಪ್ಪ.
ಸೊ ಇದು ಬಿಸಿ ಬಿಸಿ ಹಾಲು.
ಹಾ,
ಸೊ ಇದಕ್ಕೆ ನಾವು ಬಿಸಿ ಹಾಲು.
ಒಂದ್ ಚಮಚ ಕೊಟ್ಬಿಟ್ರ ಅದಕ್ಕೆ.
ಹಾ ಸರ್, ಚಮಚ ಕೊಡು.
ಇದು ನೋಡ್ರಿ, ಇದನ್ನು ನಂಗೆ ಗೊತ್ತಿರ್ಲಿಲ್ಲ ಹೋಟೆಲ್ನಾಗ ಸಿಗ್ತದ ಅಂತ ಹೇಳಿ. ಮಾದ್ಲಿ ಅಂತೀವಿ ಕೆಲವು ಕಡೆ, ಕೆಲವು ಕಡೆ ಮಾಲ್ದಿ ಅಂತಾರ. ಎರಡು ಅದ ಪ್ರಯೋಗ, ಮಾಲ್ದಿ ಅಥವಾ ಮಾಲ್ದಿ. ಮೇನ್ ಅಂದ್ರೆ ಇದು ಚಪಾತಿ ಏನ್ ಮಾಡಿರ್ತೀವಲ್ಲ, ಹಿಟ್ಟು ನಾದಿ ಗೋಧಿ ಹಿಟ್ಟಿನ ಚಪಾತಿ ಉಳ್ದಿದ್ದು ಅಂದ್ರ ಅಲ್ ಅಥವಾ ಫ್ರೆಶ್ ಅನ್ ಚಪಾತಿ, ಅದನ್ನ ಮಿಕ್ಸಿದಾಗ ಹಾಕಿ ಅದರ ಜೊತೆಗೆ ಒಂದಷ್ಟು ಬೆಲ್ಲ, ಪುಟಾಣಿ, ಕೊಬ್ಬರಿ ಎಲ್ಲಾ ಹಾಕ್ತಾರ. ಭಾಳ ಮಸ್ತ್ ಇರ್ತದ ಟೇಸ್ಟ್, ಹೆಲ್ದಿ ಇರ್ತದ. ತುಪ್ಪ ಹಾಕ್ಯಾರ, ಬಿಸಿ ಬಿಸಿ ಹಾಲು ಹಾಕ್ಯಾರ. ಇದು ಹಿಂಗ ಹೆಚ್ಚು ತಿನ್ನೋದು ಬ್ಯಾಡ ಅಂದ್ರ ಬರೀ ಮಾದ್ಲಿನೂ ತಿನ್ಬೋದು, ಒಣ ಒಣ ತಿನ್ಬೋದು, ತುಪ್ಪ ಹಾಕೊಂಡ್ ತಿನ್ಬೋದು, ಇಲ್ಲ ಹಾಲು ಹಾಕೊಂಡ್ ತಿನ್ಬೋದು. ಹೆಚ್ಚಾಗಿ ಹಿಂಗೆ ತಿಂತಾರ ನೋಡ್ರಿ. ಇದನ್ನು ನಂಗೆ ಗೊತ್ತಿರ್ಲಿಲ್ಲ ಹೋಟೆಲ್ನಾಗ ಸಿಗ್ತದ ಅಂತ ಹೇಳಿ. ಈ ಥಾಲಿನ್ಯಾಗ ಅದ ನೋಡ್ರಪ್ಪ, ಬಿಸಿ ಬಿಸಿ ಅದ. ಇದು ತಿಂದು ನೋಡೇ ಬಿಡೋಣ.
ಹಾ ಹಾ ಹಾ, ಸೇಮ್ ಥೇಟ್ ಮನ್ಯಾಗ ಮಾಡಿದ ಟೇಸ್ಟ್ ಇದು. ಯಾಕಂದ್ರೆ ನಮಗೆ ಗೊತ್ತದ ಇದು, ಇದ್ರ ರುಚಿ ಹೆಂಗಿರ್ತದ ಮನ್ಯಾಗ ಮಾಡಿದ್ರ ಅಂತ ಹೇಳಿ. ಅಂಥದೇ ಅದ್ಭುತ ರುಚಿ ಇದು. ಮಾದ್ಲಿ ಅಥವಾ ಮಾಲ್ದಿ ನೋಡ್ರಿ, ಇವೆಲ್ಲ ನಾವು ನಮ್ಮ ಉತ್ತರ ಕರ್ನಾಟಕ ನಮ್ಮ ಕಡೆ ಮನ್ಯಾಗ ಅಷ್ಟೇ ಸಿಗ್ತಾವಂತ ಅನ್ಕೊಂಡಿದ್ವಿ. ಬೆಂಗಳೂರಿನಂಥ ಈ ರಾಜಾಜಿನಗರದಾಗಿರುವಂತಹ Sai Sogadu ಹೋಟೆಲ್ನ್ಯಾಗ ಏನು ಮನ್ಯಾಗ ಯಾರು ಅಡಿಗೆ ಮಾಡಿ ಕೊಡ್ತಾರಲ್ಲ ಇಂಥ ವೆರೈಟಿ ವೆರೈಟಿ, ಹಂಗ ಅನ್ಸ್ಲಿಕತ್ತದ ನನಗೆ. ಆ ಅನುಭವ ಸಿಗ್ಲಿಕತ್ತದ. ಭಾಳ ಮಸ್ತ್ ಅದ ಮಾದ್ಲಿ, ಮಸ್ತ್. ಇನ್ನು ಅವಾಗಿಂದ ಪೂರಿ ಕಾಯ್ಲಿಕತ್ತದ, ಬಿಸಿ ಬಿಸಿ ಪೂರಿ. ಇನ್ನು ನೋಡೇ ಬಿಡೋಣ. ಉಬ್ಬಿದಂಥ ಪುರಿ ಇದು, ಮಸ್ತ್ ಇತ್ತು. ಅಗದಿ ಮಸ್ತ್ ಕರೆಕ್ಟ್ ಕಾಂಬಿನೇಷನ್ ಪುರಿ ಮತ್ತು ಅಜಂತಾ ಸಾಗು ಅಂತ ನೋಡ್ರಿ. ಈ ಅಜಂತಾ ಸಾಗು ಮತ್ತೆ ಬೇರೆ ಕಡೆ ಎಲ್ಲಿ ಸಿಗ್ತದೆ ನನಗೆ ಗೊತ್ತಿಲ್ಲ, ಇವತ್ತೇ ಕೇಳಿನಿ ನಾನು. ಆದ್ರೆ ಭಾರಿ ಕರೆಕ್ಟ್ ಕಾಂಬಿನೇಷನ್ ಅದ. ಪುರಿನೂ ಅಷ್ಟೇ ಭಾರಿ, ಮ್ಯಾಲಿಂದ ಒಂದ್ ಲೇಯರ್ ಕ್ರಿಸ್ಪಿ ಪುರಿ, ಒಳಗಿದು ಸಾಗು ಭಾಳ ಟೇಸ್ಟ್ ಅದ, ಮಸ್ತ್ ಅದ. ಮಸ್ತ್ ಅದ. ಹಾ ಬಂತು ನೋಡ್ರಿ. ನಾ ಹೇಳಿನಲ್ಲ ನಿಮಗ ಅವಾಗೆ, ಈ ಮುಟಗಿ ಸಲುವಾಗಿ ಈ ಮುಟಗಿನೇ ನನಗೆ ಇಲ್ಲಿ ತನ ಎಳ್ಕೊಂಡು ಬಂದಿದ್ದು ಗೊತ್ತಾ? ಇನ್ ಕೊಟ್ಟು ಬಿಟ್ಟಾರ, ಇನ್ ತಿನ್ಲಾರ್ದ ಇದ್ರ ಹೆಂಗ ಮುಟಗಿ. ಈ ಮುಟಗಿ ಹೆಂಗ್ ಮಾಡ್ತಾರಂತ ಹೇಳ್ಬಿಡ್ತೀನಿ ನಿಮಗ. ಮಸ್ತ್ ರೊಟ್ಟಿ, ಮೊದಲ ರೊಟ್ಟಿ. ಈಗ ಸಾಮಾನ್ಯವಾಗಿ ರೊಟ್ಟಿ ಹೆಂಗ್ ಮಾಡ್ತಾರಲ್ಲ ಹಂಗ ಮಾಡ್ತಾರ, ಆದ್ರ ಸ್ವಲ್ಪ ದಪ್ಪ. ರೆಗ್ಯುಲರ್ ಆಗಿ ತೆಳ್ಳಗ್ ರೊಟ್ಟಿ ಮಾಡ್ತಾರ, ಆದ್ರ ಇದಕ್ಕ ಈ ಮುಟಗಿ ಮಾಡ್ಬೇಕಂದ್ರ ಒಂದ್ ಸ್ವಲ್ಪ ದಪ್ಪ ರೊಟ್ಟಿ ಮಾಡಿ ಅದನ್ನ ಬೇಯಿಸಿ, ಚಂದಾಗೆ ಬೇಯಿಸಿ ಪಟ್ಟಂತ, ಇದು ಹೆಂಗಂದ್ರ ಇದ್ರ ಟ್ಯಾಲೆಂಟ್, ಪಟ್ಟಂತ ಬಿಸಿ ರೊಟ್ಟಿನ ತಂದು ಅದಕ್ಕೊಂದು ಮಸಾಲ ರೆಡಿ ಮಾಡಿ ಇಟ್ಕೊಂಡಾರ. ಅದಕ್ಕೆ ಮೇನ್ ತುಪ್ಪ, ತುಪ್ಪದ ಮುಟಗಿ ಅಂತಾರ. ತುಪ್ಪ ಹಾಕಿ ಅದು ಬಿಸಿ ಬಿಸಿದೆ ಹಿಂಗ ಕೈಲೇ ಕಲಸ್ಬೇಕದು ಮುಟಗಿ ಎಲ್ಲಾ ಕೂಡಿ ಹಿಂಗಾಗಿ ಕೈಯಾಗ ಮುಟಗಿ ಬರ್ಬೇಕು, ಅದಕ್ ಮುಟಗಿ ಅಂತಾರ. ಭಾರಿ ಫಸ್ಟ್ ಕ್ಲಾಸ್ ಅದ ಇದು. ಹ್ಮ್ ಹ್ಮ್ ಅದ್ಭುತ ಅದ್ಭುತ ಮುಟಗಿ. ಮುಟಗಿನೂ ಭಾಳ ಚಂದ ಅದ ನೋಡ್ರಿ ನೀವು. ಈ ಮುಟಗಿ ನೋಡ್ರಿ, ಮುಟಗಿ ಹಿಂಗದ, ಹಿಂಗ್ ಕಾಣ್ತದ. ಇಲ್ಲಿ ಬಂದಾಗ ಇದು ಸಪ್ರೇಟ್ ಮುಟಗಿ ತಿನ್ಲಿಕ್ಕೂ ಭಾಳ ಜನ ಬರ್ತಾರ ಇಲ್ಲಿ. ಇದು ಥಾಲಿ ಒಳಗ್ ಕೊಟ್ಟಾರ ಈಗ ಎಲ್ಲಾ ಕಡೆದು ಊಟ ಅಲ್ಲ, ನೀವು ಸಪ್ರೇಟ್ ಮುಟಗಿನೂ ತಗೋಬಹುದು ಬೇಕಂದ್ರ. ಮಸ್ತ್ ಅದ, ಭಾರಿ ಚಂದ ಮುಟಗಿ.
ಅಗದಿ ಚಂದ ಅದಪ್ಪ ಮುಟ್ಗಿ. ಇಲ್ಲಿ ಬಂದಾಗ ಮುಟ್ಗಿ ತಿಲ್ಲಾರ್ದೆ ಹೋಗ್ಬ್ಯಾಡ್ರಿ ನೀವು, ಯಾಕಂದ್ರೆ ಹೋಟೆಲ್ನಾಗ ಸಿಗುದೇ ಅಪರೂಪ. ಇಲ್ಲಿ ಕೊಬ್ಬರಿ ಚಟ್ನಿ ತಂದಿಟ್ಟಾರ. ನೀರ್ ದೋಸೆ ತಿಂದು ನೋಡ್ಬಿಡೋಣ. ನಮ್ಮ ಕಡೆ ಎಲ್ಲ ಸ್ವಲ್ಪ ನೀರ್ ದೋಸೆ ಭಾಳ ಅಪರೂಪ ಅಲ್ಲ, ನಾವೆಲ್ಲ ನೀರ್ ದೋಸೆ ಮಾಡಲ್ಲ, ತಿನ್ನಲ್ಲ ಹೆಚ್ಚಾಗಿ. ಅಕ್ಕಿದು ಇದು ನೀರ್ ದೋಸೆಗ ಕೊಬ್ಬರಿ ಚಟ್ನಿ. ನಮ್ಮ ಕಡೆ ಉತ್ತರ ಕರ್ನಾಟಕ ಊಟ ಇವು ಸಜ್ಜಿ ರೊಟ್ಟಿ ಇದ್ದಾಗ ನಮ್ಮ ಕಡೆ ಹೆಚ್ಚಾನೆಚ್ಚ ಏನ್ ಮಾಡ್ತೀವಂದ್ರೆ ಇವು ಸಜ್ಜಿ ರೊಟ್ಟಿ, ಖಡಕ್ ಸಜ್ಜಿ ರೊಟ್ಟಿ ಮಾಡ್ಸಿಡ್ತೀವಿ, ಕಟ್ಟಿ ರೊಟ್ಟಿ ಅಂತೀವಿ. ಯಾವಾಗ ಬೇಕಾವಾಗ ಹಾಕೊಂಡು ಹಿಂಡಿ ಮೊಸ್ರು ಹಾಕೋಬೋದು, ಸಾಂಬಾರ್ ಹಾಕೋಬೋದು. ನೋಡ್ರಿ ಮ್ಯಾಲೆ ಎಳ್ಳು ಹಚ್ಚಿದ್ದು ಭಾರಿ ಚಂದ ಟೇಸ್ಟ್ ಇರ್ತದ. ಆಮೇಲೆ ಆರೋಗ್ಯಕ್ಕೆ ಭಾಳ ಚಲೋ ಇದು ಸಜ್ಜಿ ರೊಟ್ಟಿ. ಪುಂಡಿ ಪಲ್ಯ ಚಟ್ನಿ ಇದ್ರ ಜೊತೆಗೆ ಭಾರಿ ಚಂದ ಕಾಂಬಿನೇಷನ್. ಪುಂಡಿ ಪಲ್ಯ ಚಟ್ನಿ ಅವಾಗೆ ಹೇಳ್ದೆ ನಾ, ಪುಂಡಿ ಪಲ್ಯ ಸೊಪ್ಪು ಮತ್ತು ಬೆಳ್ಳುಳ್ಳಿ ಹಾಕಿದ್ದು ಟೇಸ್ಟ್ ಭಾರಿ ಚಂದ ಇರ್ತದ. ವಾಹ್, ಭಾರಿ ಚಂದ. ಇಲ್ಲ ನಾ ಖರೆ ಅವಾಗಿಂದ ಅಖಂಡ ಕರ್ನಾಟಕ ಥಾಲಿ ಏನ್ ಊಟ ಮಾಡ್ಲಿಕತ್ತೀನಲ್ಲ, ಕರ್ನಾಟಕದ ಎಲ್ಲಾ ಭಾಗದಾಗ ಸಿಗುವಂಥ ಅಥೆಂಟಿಕ್ ಅಡ್ಗೆ ಇವೆಲ್ಲ. ನೀವು ಖಂಡಿತವಾಗಿ ಹೇಳ್ತೀನಿ, ಇದು ಅಡ್ಗೆ ಮನ್ಯಾಗ ಬಹುಶಃ ಕರ್ನಾಟಕದ ಎಲ್ಲಾ ಭಾಗದವರು ಕುಕ್ ಆಗಿ ಕೆಲಸ ಮಾಡ್ಲಿಕತ್ತಾರ. ಯಾಕಂತ ಹೇಳ್ತೀನಿ, ಯಾಕಂದ್ರ ಅವೇ ಟೇಸ್ಟ್. ಈಗ ಯಾರೋ ಹೆಂಗ್ ಈಗ ನಮ್ ಕಡೆದು ಉತ್ತರ ಕರ್ನಾಟಕದ ಅಡಿಗೆ ಅಂದ್ರೆ ನಮ್ ಕಡೆಯವ್ರು ಮಾಡಿದ್ರೆ ಚಂದ ಅದು, ಅದ ಅವಾಗ ಖರೆ ರುಚಿ ಸಿಗುದು. ಹಂಗೆ ನೋಡ್ರಿ, ಇವು ಬೇರೆ ಕಡೆ ನೀರ್ ದೋಸೆ ಆಗಿರ್ಬೋದು, ಅಕ್ಕಿ ರೊಟ್ಟಿ ಆಗಿರಬಹುದು, ಎಲ್ಲಾನು ನೋಡ್ಲಿಕತ್ತೀನಿ ನಾನು. ಅವು ಆ ಭಾಗದವರೇ ಅಲ್ಲಿ ಕುಕ್ ಮಾಡ್ಲಿಕತ್ತಾರ ಅನ್ಸ್ಲಿಕತ್ತದ. ಅದಕ್ಕೆ ಅಂಥದೊಂದು ಅದ್ಭುತವಾದ ರುಚಿ, ಅದೇ ಒಂದು ಟೇಸ್ಟು, ಅದೇ ಒಂದು ಘಮ ಪ್ರತಿಯೊಂದು ಅಡಿಗೆ ಪ್ರತಿಯೊಂದು ವೆರೈಟಿನಾಗ ಸಿಗ್ಲಿಕತ್ತದ ನೋಡ್ರಿ. ಮಸ್ತ್ ಅದ, ಭಾರಿ ಅದ. ಇನ್ನು ಅವಾಗಿಂದ ಬರೇ ಹೆಚ್ಚ ಖಾರ ಖಾರನೇ ತಿಂದೀನಿ. ಶೇಂಗಾದ ಹೋಳಿಗೆ, ನಮ್ಮ ಕಡೆದು ಶೇಂಗಾದ ಹೋಳಿಗೆ ಮ್ಯಾಲ ತುಪ್ಪ ಅಂದ್ರ ಟೇಸ್ಟ್ ಇದು. ಅಂದ್ರ ಒಣ ಡ್ರೈನು ತಿಂತಾರ, ಈಗ ಸುಮ್ ಕ್ಯಾರಿ ಮಾಡ್ಕೊಂಡು ಎಲ್ಲಾರ ಹೊರಗೆ ಹೋದಾಗ ಹಿಂಗ ತಿನ್ಬೋದು. ಅದ್ರ ತುಪ್ಪ ಹಚ್ಕೊಂಡ್ರ ಅದ್ರದ್ದು ಟೇಸ್ಟ್ ಇನ್ನ ಹೆಚ್ಚಿಗೆ ಬರ್ತದ, ಅದು ಮಸ್ತ್ ಬರ್ತದ. ಆಹಾ, ಶೇಂಗಾದ ಹೋಳಿಗೆ ತುಪ್ಪ, ಶೇಂಗಾ ಮತ್ತು ಬೆಲ್ಲ ಆರೋಗ್ಯಕ್ಕೆ ಭಾಳ ಚಲೋ. ಸುಮ್ಮ ನಮ್ಮ ಕಡೆ ಟೈಮ್ ಪಾಸ್ ಈ ಸಂಜೆಗೆ ಏನು ಸ್ನ್ಯಾಕ್ಸ್ ಸಿಕ್ಕಿಲ್ಲ, ಶೇಂಗಾ ಬೆಲ್ಲ ತಿಂದು ಕುಂದಿರ್ತೀವಿ. ಆಮೇಲೆ ಶೇಂಗಾ ಬೆಲ್ಲದ ಉಂಡಿನೂ ಮಾಡ್ತೀವಿ. ಅದೇ ಉಂಡಿದು ಹಿಂಗೆ ಹೋಳಿಗೆ ಮಾಡ್ತಾರೆ. ಅದು ಸ್ವಲ್ಪ ಮೆಥಡ್ ಸ್ವಲ್ಪ ಬೇರೆ ಆಗ್ತದೆ, recipe ಬೇರೆ ಆಗ್ತದೆ. ಶೇಂಗಾ ಬೆಲ್ಲ ಭಾಳ ಕರೆಕ್ಟ್ ಪರ್ಫೆಕ್ಟ್ ಅದ ನೋಡ್ರಿ. ಹಿಂಗೆ ಭಾಳ ರುಚಿ ಇರಬಾರ್ದು, ಮತ್ತೆ ಹೆಚ್ಚಿಗೆ ತಿನ್ಲಿಕ್ಕೆ ಆಗೋದಿಲ್ಲ. ರುಚಿ ಒಂದು ಕಡಿಮೆನೇ ಇರ್ಬೇಕು ಸ್ವಲ್ಪ, ಅವಾಗ ಒಂದು ಇಡೀ ಹೋಳಿಗೆ ತಿನ್ಬೋದು. ಭಾಳ ಮಸ್ತ್ ಆಗೈತೆ ಶೇಂಗಾದ ಹೋಳಿಗೆನು.
ನಾನು ಅವಾಗಿಂದ ಹೇಳಿಕತ್ತಿದ್ದೆ, ಈ ನಮ್ಮ ಉತ್ತರ ಕರ್ನಾಟಕದ ಖಾರ ಇದು. ಇದ್ರ ಘಮಾನೆ ಹಿಂಗ್ ಬರ್ಲಿಕತ್ತಲ್ಲ. ಮೆಣಸಿನಕಾಯಿ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಸ್ವಲ್ಪ ಶೇಂಗಾ ಎಲ್ಲ ಹಾಕಿ ಹಿಂಗ್ ಮಿಕ್ಸಿ ಚಟ್ನಿ ಮಾಡಿಟ್ಟಿರ್ತಾರೆ. ಇದಕ್ಕ ಹಸಿ ಖಾರ ಅಂತೀವಿ. ಇದಕ್ಕ ಏನೇ ಅಡ್ಗಿದಾಗೆ ಏನಾರೇ ಕಡಿಮೆ ಅಂದ್ರ ಅಥವಾ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಖಾರ ಬೇಕಾಗಿತ್ತು, ಸ್ವಲ್ಪ ಜಾಸ್ತಿ ಖಾರ ತಿನ್ನೋರು ಇರ್ತಾರಲ್ಲ, ಯಾವ್ದಕ್ಕಾದ್ರೂ ಹಚ್ಕೊಂಡ್ ತಿನ್ಬೋದು. ನನಗೆ ಹೆಚ್ಚಾಗಿ ನಾವು ಮನ್ಯಾಗ ಏನ್ ಮಾಡ್ತಿದ್ವಿ, ಮುಟಗಿ ಅಂದ್ರ ಅದ್ರಾಗ ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಹಾಕ್ತಿದ್ವಿ. ಹಿಂಗಾಗಿ ಇದನ್ನ ಮಿಕ್ಸ್ ಮಾಡಿ ತಿನ್ನೋಣ ಅಂತ ಅನ್ಸ್ಲಿಕತ್ತದ. ಭಾರಿ ಇರ್ತದ ಹಸಿ ಖಾರ. ಭಾರಿ ಟೇಸ್ಟ್ ಕೊಡ್ತದ ಇದು. ಏನಿಲ್ಲ, ಭಾಳ ಸಿಂಪಲ್ ಒಗ್ಗರಣೆ ಕೊಡೋದು ಆ ಮೊಳಕೆ ಕಾಳಿಂದು. ಹಸಿ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ, ಒಂದಿಷ್ಟು ಕೊಬ್ಬರಿ, ಹೀರಿಕಾಯಿ ಅಡಗಾಯಿ. ಹೀರಿಕಾಯಿ ಸಣ್ಣದಾಗ ಹೋಳದ್ರ ಪಲ್ಯ ಆಗ್ತದ. ಇದು ಹಿಂಗ ಒಂದು ದೊಡ್ಡ ಪೀಸ್ ಮಾಡಿ ಬದ್ನಿಕಾಯಿ ಹೆಂಗ್ ಮಾಡ್ತೀವಲ್ಲ ಹಂಗ ಇದು ಅಡಗಾಯಿ ಮಾಡೋದು. ಇದ್ರಾಗೆಲ್ಲ ತುಂಬಿ ಮಸಾಲ ತುಂಬಿರ್ತದ. ಇದಕ್ಕ ಸಜ್ಜಿ ರೊಟ್ಟಿ ಚಲೋ ಕಾಂಬಿನೇಷನ್ ಇದು. ರೊಟ್ಟಿ ಮತ್ತ ಈ ಹೀರಿಕಾಯಿ ಅಡಗಾಯಿ. ಮಸ್ತ್ ಭಾರಿ ಅದ. ಈ ಹೀರಿಕಾಯಿ ಅಡಗಾಯಿಗೂ ಮತ್ತೆ ಬಳಸಿರುವಂತ ಮಸಾಲ ಏನೈತಲ್ಲ, ಇಲ್ಲಿ ತನಕ ತಿಂದಿದ್ರಾಗ ಎಲ್ಲೂ ಈ ಟೇಸ್ಟ್ ಬಂದಿಲ್ಲ. ಇದೇ ಬೇರೆ ಹೀರಿಕಾಯಿ ಅಡಗಾಯ್ದಾಗನು ಭಾರಿ ಚಂದ ಅದ. ಅದ್ರ ನಮ್ದು ಈ ನಮ್ ಕಡೆ ಮಸಾಲೆ ಖಾರ ಟೇಸ್ಟ್ ಬರ್ಲಿಕತ್ತ, ಮಸ್ತ್ ಆಗ್ಯದ ಅದನ್ನು. ಹಂಗೆ ಒಂದೇ ರುಚಿನೇ ತಿನ್ಬಾರ್ದು, ಕಂಟಿನ್ಯೂಸ್ ಒಂದೇ ಸಿಹಿನೂ ತಿನ್ಬಾರ್ದು. ಈಗ ಒಂದ್ ಸ್ವಲ್ಪ ಗಸಗಸೆ ಪಾಯಸ ತಿಂದು ನೋಡೋಣ. ನಾನೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಸ್ಕೊಂಡಿನಿ, ಯಾಕಂದ್ರೆ ಇಷ್ಟೆಲ್ಲ ವೆರೈಟಿ ತಿನ್ಬೇಕಲ್ಲ, ಹಿಂಗಾಗಿ ಗಸಗಸೆ ಪಾಯಸನೂ ಐತಿ, ಅದಕ್ಕೊಂದಿಷ್ಟು ತುಪ್ಪನೂ ಹಾಕ್ಯಾರ. ಹಾ ಹಾ ಮಸ್ತ್ ಅದ. ಏಲಕ್ಕಿ ಫ್ಲೇವರ್ ಭಾರಿ ಚಂದ ಅದ ಇದ್ರಾಗ. ಗಸಗಸೆ ಪಾಯಸ ಭಾರಿ ಮಸ್ತ್ ಅದ. ಆಮೇಲೆ ಮತ್ತೊಂದು ಭಾಳ ಸ್ಪೆಷಲ್, ನಮ್ ಕಡೆ ಜ್ವಾಳದ ನುಚ್ಚು ಮಾಡ್ತೀವಿ, ಇವ್ರು ಅಕ್ಕಿ ನುಚ್ಚು ಮಾಡ್ಯಾರ. ದಿನ ಒಂದೊಂದ್ ಥರ ಒಂದೊಂದು ನುಚ್ಚು ಸಿಗ್ತಿರ್ಬೋದು ಇಲ್ಲಿ ಥಾಲಿದಾಗ. ಅಕ್ಕಿ ನುಚ್ಚು ನೋಡ್ರಿ ಇದು, ಇದನ್ನು ಭಾಳ ಹೆಲ್ದಿ. ಜ್ವಾಳದ ನುಚ್ಚು, ಅಕ್ಕಿ ನುಚ್ಚು, ಇದು ಮಜ್ಜಿಗೆ ಒಳಗ ಉಣ್ಬೋದು. ಬಿಸಿ ಇದ್ದಾಗ ತುಪ್ಪದಾಗ ತಿಂತಾರ, ಇಲ್ಲಾಂದ್ರೆ ಆರದ್ಮೇಲೆ ಮಜ್ಜಿಗೆ ಹಾಕೊಂಡ್ ತಿಂತಾರ. ನುಚ್ಚ ಭಾಳ ಆರೋಗ್ಯಕರ ಅಂತ ಹೇಳ್ತೀವಿ. ಅದ್ರಾಗ ವಯಸ್ಸಾದವ್ರಿಗೆ ಅದು ಹೆಚ್ಚು ನುಚ್ಚು ಚಲೋ.
ಅವಾಗಿಂದ ಹೇಳಲಿಕತ್ತಿ ನಾ ಖರೇನೆ, ಎಲ್ಲದಕ್ಕೂ ತನ್ನದೇ ಆದ ಒಂದು recipe ಅದ, ಮೆಥಡ್ ಅದ, ಹಿಂಗೆ ಮಾಡಿದ್ರೆ ರುಚಿ ಬರ್ತದ. ಈ ನುಚ್ಚುನು ನೋಡ್ರಿ, ಭಾಳ ಸರಳ ಹೇಳಲಿಕ್ಕ, ಕುದ್ಸುದು, ನೆನಿ ಹಾಕೋದು, ಕುದ್ಸುದು. ಆದ್ರೆ ಇದು ಮಾಡ್ದವ್ರಿಗೆ ಗೊತ್ತಿರ್ತದ ಇದ್ರದ್ದು ಹೆಂಗ, ಅದ್ರದ್ದು ಕರೆಕ್ಟ್ ಟೇಸ್ಟ್ ಬರ್ಲಿಕತ್ತ. ನುಚ್ಚ ಭಾರಿ ಅದ, ಮಸ್ತ್. ಇನ್ನೀಗ ಸ್ವಲ್ಪ ರೈಸಿಗೆ ಬರೋಣ. ಅವಾಗಿಂದ ಮಸ್ಟರ್ಡ್ ರೈಸ್ ಅಂತ, ಇದು ನಾ ತಿಂದಿಲ್ಲಪ್ಪ ಯಾವಾಗ್ನು. ಮಸ್ಟರ್ಡ್ ರೈಸ್ ಏನೋ ಡಿಫ್ರೆಂಟ್ ಕಾಣ್ಲಿಕತ್ತದ. ಮಸ್ಟರ್ಡ್ ರೈಸ್ ಇದ್ರಾಗ ವಟಾಣಿ, ಕಡ್ಲಿಬೇಳೆ, ಕಾಜು ಎಲ್ಲ ಕಾಣ್ಲಿಕತ್ತವ. ಚಂದದ, ಭಾಳ ಡಿಫ್ರೆಂಟ್ ಟೇಸ್ಟ್ ಅದ, ಮಸ್ತ್ ಅದ. ಚಂದ ಉಳ್ಳಾಗಡ್ಡಿ, ಕಡ್ಲಿಬೇಳೆ ಎಲ್ಲದ್ರದ್ದು ಟೇಸ್ಟ್ ಹೊಂಟದ. ವಟಾಣಿ ಹಾಕ್ಯಾರ, ಮಸ್ಟರ್ಡ್ ರೈಸ್, ಸಾಸಿವೆ. ಇನ್ನು ಬಿಸಿಬೇಳೆ ಬಾತದ ಎಲ್ಲ. ಇನ್ನ ನೋಡ್ರಿ, ಇನ್ನ ಅನ್ನ, ರಸಮ್, ಸಾಂಬಾರ ಎಲ್ಲ ಟೇಸ್ಟ್ ನೋಡೋಣ. ಇದನ್ನು ಕಲರ್ ನೋಡಿದ್ರೆ ಭಾಳ ಪರ್ಫೆಕ್ಟ್ ಕಾಣ್ಲಿಕತ್ತದ ಬಿಸಿಬೇಳೆ ಭಾತ. ಎಲ್ಲಾ ವೆರೈಟಿ ಆಲ್ಮೋಸ್ಟ್ ಎಲ್ಲಾ ಟೇಸ್ಟ್ ಮಾಡೀನಿ. ಮೊಸರನ್ನಕ್ಕ ಮುಕ್ತಾಯ ಮಾಡ್ಬೇಕಂತಾರ, ಮೊಸರನ್ನ ತಿಂದ್ರೆ ಊಟ ಪೂರ್ಣ ಅಂತಂತಾರ. ಸೊ ಇದು ಒಂದ್ ಸ್ವಲ್ಪ ಮೊಸರನ್ನ ಆಲ್ಮೋಸ್ಟ್ ಎಲ್ಲ ನೋಡ್ರಿ, ಒಂದೂ ಬಿಟ್ಟಿಲ್ಲ. ಇಷ್ಟು ಬಟ್ಲ ನೋಡಿ ಅಂಜಿದ್ದೆ, ಆದ್ರೆ ಎಲ್ಲಾನು ಭಾಳ ಚಂದ ಇತ್ತು. ಎಲ್ಲಾ ಟೇಸ್ಟ್ ಅದ್ಭುತ, ಒಂದರ್ಕಿನ ಒಂದು ಭಾರಿ ಬೆಸ್ಟ್ ಟೇಸ್ಟ್. ಎಲ್ಲಾ ವೆರೈಟಿ ರೈಸ್ ಆಗಿರ್ಬೋದು, ಸಜ್ಜಿ ರೊಟ್ಟಿ, ನೀರ್ ದೋಸೆ, ಅಕ್ಕಿ ರೊಟ್ಟಿ, ಪೂರಿ, ಮುಟ್ಗಿ, ಒಂದು ಬಿಟ್ಟಿಲ್ರೆ, ಎಲ್ಲಾ ಮಸ್ತ್ ಅದ. ಲಾಸ್ಟಿಗೆ ನನ್ನೊಂದು ಫೇವ್ರೇಟ್ ಇಟ್ಕೊಂಡಿನಿ ಮಾದ್ಲಿ, ಭಾಳ ಚಂದಾಗಿತ್ತು. ಅಂದ್ರೆ ಲಾಸ್ಟಿಗೆ ಒಂದು ರುಚಿ ಮೂಲಕ ಇಷ್ಟೆಲ್ಲ ಖಾರ ಮಸಾಲೆ ಪದಾರ್ಥ ಎಲ್ಲಾ ತಿಂದಿರ್ತೇವಲ್ಲ, ಮ್ಯಾಲ್ ಪಿತ್ತ ಆಗ್ಬಾರ್ದಲ್ಲ, ಎಸಿಡಿಟಿ ಆಗ್ಬಾರ್ದು ಅಂತ ಹೇಳಿ ಅದಕ್ಕೆ ತಂಪು ಮಾಡ್ಲಿಕ್ಕ ನಾವು ಮಾದ್ಲಿ ಜೊತೆಗೆ ಊಟ ಮುಗಿಸ್ತೀವಿ. ಮಾದ್ಲಿ ತುಪ್ಪ ಹಾಲ ಭಾಳ ಚಂದದ. ಹೆಚ್ಚಾಗಿ ರುಚಿ ತಿನ್ನಲ್ಲ ನಾನು, ರುಚಿಯಲ್ಲಿ ಕೆಲವೇ ಕೆಲವು ನನಗೆ ಭಾಳ ಇಷ್ಟ ಆಗೋದು ಮಾದ್ಲಿ ತುಪ್ಪ ಹಾಲ ಚಂದದ. ಇದ್ರ ಜೊತೆಗೆ ನಾನು ಇವತ್ತಿನ ಊಟ ಮುಗಿಸ್ತೀನಿ. ಅಷ್ಟೇ ಅಲ್ರಪ್ಪ, ನೋಡ್ರಿ ರಾಜಾಜಿನಗರದ ಈ Sai Sogadu ಮತ್ತೊಮ್ಮೆ ಹೇಳ್ತೀನಿ, ನಮ್ಮ ಈ hotel ಅಂದು Location ಡಿಸ್ಕ್ರಿಪ್ಷನ್ ಹಾಕಿರ್ತೀವಿ, ಚೆಕ್ ಮಾಡ್ರಿ. ಇಡೀ ತಿಂಗಳು ನವೆಂಬರ್ ತಿಂಗಳು ರಾಜ್ಯೋತ್ಸವಕ್ಕೆ ಸಿಗುವಂತ ಈ ಸ್ಪೆಷಲ್ ಥಾಲಿ ಏನಿದೆ ಮಿಸ್ ಮಾಡಬೇಡ್ರಿ.
ಅಖಂಡ ಕರ್ನಾಟಕ ಥಾಲಿ. ಇಷ್ಟು ವೆರೈಟಿ, ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಸಿಗುವಂಥ ಎಲ್ಲಾ ವೆರೈಟಿ ವೆರೈಟಿ ಅಡುಗೆ ಒಂದೇ ಥಾಲಿಯಲ್ಲಿ. ಆಕ್ಚುಲಿ 4 ಪ್ಲೇಟ್ ಇಟ್ಟಾರ ನನ್ನ ಮುಂದೆ. ಸೊ ಅಷ್ಟು ವೆರೈಟಿ ಅವಲ್ಲ, ಏನ್ ಮಾಡ್ಲಿಕ್ಕೆ ಆಗ್ತದ? ಎಲ್ಲ ಒಂದ್ರಕಿನ ಒಂದು ಭಾಳ ಚಂದವ, ಒಂದು ಬಿಡ್ಲಿಕ್ಕೆ ಮನ್ಸಾಗುದಿಲ್ಲ. 399 ರೂಪಾಯಿಗೆ ಒಂದು ಥಾಲಿ. ಒಬ್ಬರೇ ಊಟ ಮಾಡಿದ್ರ ಅನ್ಲಿಮಿಟೆಡ್, ಎಷ್ಟು ಬೇಕಾದಷ್ಟು ಊಟ ಮಾಡ್ಬೋದು. ಅಥವಾ ಇಬ್ರು ಶೇರಿಂಗ್ ಆಪ್ಷನ್, ಇಬ್ರು ಇದ್ರಾಗ ಊಟ ಮಾಡ್ಬೋದು, ಆರಾಮ್ಸೆ ಊಟ ಮಾಡ್ಬೋದು, ಇಬ್ರು ಹೊಟ್ಟೆ ತುಂಬ ಊಟ ಮಾಡಬಹುದು. ಇದನ್ನ ಮಿಸ್ ಮಾಡ್ಬೇಡ್ರಿ. Sai Sogadu hotel ಬಂದು ನೀವು ಊಟ ಮಾಡ್ರಿ. ಅಷ್ಟೇ ಅಲ್ಲ, ನಮ್ಮ ಕೇಸರಿ ಬಾತ್ TV Vikrama ವೀಕ್ಷಕರು, ಕೇಸರಿ ಬಾತ್ ನೋಡ್ತಾ ಇರುವಂತ ವೀಕ್ಷಕರಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ನಿಮಗೆ ಎಲ್ಲಿ ಚಂದ ಹೋಟೆಲ್ಗಳು ಕಾಣ್ತಾವ ನಮ್ಮ ವಿಡಿಯೋ ಮೇಲೆ ಕಮೆಂಟ್ ಮಾಡ್ರಿ. ಇಲ್ಲ ಅಂದ್ರೆ ನಾವು ಒಂದು ಇಮೇಲ್ ID ಕೊಡ್ಲಿಕತ್ತೀವಿ, kesaribath.tvvikrama@gmail.com ಅಂತ ಹೇಳಿ. ಇಮೇಲ್ ಐಡಿಗೆ ನಿಮ್ಮ hotel ಅಡ್ರೆಸ್ ಆಗಿರ್ಬೋದು ಅಥವಾ ನೀವು ನೋಡಿದಂತ hotel ಆಗಿರ್ಬೋದು, ಅದರ ಡೀಟೇಲ್ಸ್ ಕಳ್ಸಿದ್ರ ನಾ ಅಲ್ಲಿ ಬರ್ತೀನಿ, ನಮ್ಮ ತಂಡ ಅಲ್ಲಿ ಬರ್ತದ, ರುಚಿ ನೋಡಿ ರಿವ್ಯೂ ಹೇಳ್ತೀವಿ. ಸೊ ಮಿಸ್ ಮಾಡದೆ ನೀವೆಲ್ಲ ಕಮೆಂಟ್ ಮಾಡ್ರಿ, ಹೆಂಗ್ ಅನ್ಸ್ಲಿಕ್ಕತ್ತದ ಕೇಸರಿ ಬಾತ್ ಅಂತ ಕಮೆಂಟ್ ಮಾಡ್ರಿ. ಇದಾಗಿತ್ತು ಈ ವಾರದ TV Vikrama ಕೇಸರಿ ಬಾತ್. ಇಲ್ಲಿರುತ್ತೆ ಸಖತ್ ಊಟ, ಒಳ್ಳೆ ನೋಟ, ಜೀವನದ ಪಾಠ. ಸದ್ಯಕ್ಕೆ ನನ್ನ ಕಡೆಯಿಂದ ಬಾಯ್ ಬಾಯ್, ಟಾಟಾ. ಮಾರ್ಲಿ ಸವಿತೀನಿ. ಈ ತರ ವೆರೈಟಿ ವೆರೈಟಿ food ಎಲ್ಲಿ ಸಿಗುತ್ತೆ ನಿಮ್ಗೂ ಗೊತ್ತದನ? ಹೇಳ್ರಿ, ಮಿಸ್ ಮಾಡ್ಬೇಡ್ರಿ. ಅಡ್ರೆಸ್ ಸಮೇತ ನಮ್ಮ TV Vikrama Kesari bath, kesaribath.tvvikrama@gmail.com email ID ಕಳಿಸ್ರಿ, ಕಮೆಂಟ್ ಮಾಡಿ ತಿಳಿಸ್ರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.